Naxal ನಾಯಕ vikram gowda ಎನ್ಕೌಂಟರ್ ಆದಾಗ ಒಂದಷ್ಟು ಪ್ರಶ್ನೆಗಳಿದ್ದಿತ್ತು. ಇದು ನಕಲಿ ಎನ್ಕೌಂಟರ್ ಇರ್ಬೋದಾ ಅನ್ನೋ ಪ್ರಶ್ನೆಗಳನ್ನ ಕೆಲವರು ಎತ್ತಿದ್ರು. ಇದಾದ ಬೆನ್ನಲ್ಲೇ ಇದೀಗ ಆರು ಜನ ನಕ್ಸಲರು ಶರಣಾಗತಿಯಾಗಿದ್ದಾರೆ ಸಿದ್ದರಾಮಯ್ಯನವರು ಮುಂದೆ. ಇದೀಗ ಶರಣಾದ ಬೆನ್ನಲ್ಲೇ ವಿಕ್ರಮ್ ಗೌಡರದ್ದು ಎನ್ನಲಾದಂಥ ಆಡಿಯೋ ವೈರಲ್ ಆಗಿದೆ. ಸಂಬಂಧಪಟ್ಟಂಗೆ ಇವತ್ತು ಉದಯವಾಣಿ ವಿಸ್ತೃತವಾದಂಥ ವರದಿಯನ್ನು ಪ್ರಸಾರ ಮಾಡಿದೆ. ಏನು ಅಂದರೆ, ಎನ್ಕೌಂಟರ್ಗೆ ಒಂದೂವರೆ ತಿಂಗಳ ಹಿಂದೆ ಅವ್ರನ್ನ ಮನವೊಲಿಕೆ ಮಾಡುವಂಥ ಪ್ರಯತ್ನ ಆಗಿತ್ತು ವಿಕ್ರಮ್ ಗೌಡ್ರನ್ನ. ಅವರು ಸಂಧಾನ ಅಥವಾ ಶರಣಾಗತಿ ಯಾವುದಕ್ಕೂ ಕೂಡ ಒಪ್ಪಿರಲಿಲ್ಲ. ನಮ್ಮ ಹೋರಾಟ ನಂಬಿದ ಜನರಿಗೆ ಮೋಸ ಮಾಡಲ್ಲ ಅನ್ನೋ ಆಡಿಯೋ ಲಭ್ಯ ಆಗಿದೆ. ಅಲ್ಲಿ ಏನೇನೇನು ಪಾಯಿಂಟ್ಸ್ ಇದೆ ಅಂತ ಉದಯವಾಣಿನಲ್ಲಿ ಪ್ರಸ್ತಾಪ ಆಗಿರೋ ವಿಷಯಗಳು: ನಾವು ಯಾವುದೇ ರಾಜಿಗೆ ಹೋಗುವುದಿಲ್ಲ, ಪಕ್ಷ ಅಥವಾ ಸಂಘಟನೆ ಜೊತೆ ಹೋಗಲ್ಲ. ರಾಜಿಗೆ ಹೋಗುವೆಂದರೆ ಅರ್ಥ ಏನು? ದುಡಿಯುವ ಜನರಿಗೆ ದ್ರೋಹ ಮಾಡಿ ದುಡ್ಡು ಮಾಡಲು ಹೋಗುತ್ತೇವೆ ಎಂದರ್ಥ ಅಲ್ಲವೇ? ನಮ್ಮ ಜೊತೆ ಮಾತುಕತೆಗೆ ಬನ್ನಿ ಎಂದು ಏಕೆ ಕರೆಯುತ್ತಿದ್ದಾರೆ? ಲಕ್ಷ ಕೋಟಿಗಟ್ಟಲೆ ಕೊಡುತ್ತೀವಿ ಎಂದು ಹೇಳುತ್ತಿದ್ದಾರೆ, ಆದರೆ ನಾವು ಒಪ್ಪುವುದಿಲ್ಲ. ನಾವು ರಾಜಿಗೆ ಹೋದರೆ ನಾವು ಯಾವ ಜನಕ್ಕೆ ನಿಮ್ಮೊಂದಿಗೆ ಇರುತ್ತೇವೆ ಎಂದು ವಿಶ್ವಾಸ ಕೊಟ್ಟಿದ್ದೇವೋ ಅವರಿಗೆ ಮೋಸ ಮಾಡಿದಂತೆ ಆಗುತ್ತದೆ. ಸಿಪಿಐನವರು ರಾಜಿ ಮಾಡಿಕೊಂಡು ಪಕ್ಷ ಕಟ್ಟಿಕೊಂಡು ಹೊರಗಡೆ ಹೋದರು. ನಿಜವಾಗಿ ಅವರು ಕ್ರಾಂತಿ ಮಾಡುವುದಿಲ್ಲ, ಎಲೆಕ್ಷನ್ ಮೂಲಕವೇ ಈ ವ್ಯವಸ್ಥೆ ಬದಲಾಯಿಸುತ್ತೇವೆ ಎಂದು ಹೇಳುತ್ತಿದ್ದಾರೆ. ಅದು ಸಾಧ್ಯನಾ? ವ್ಯವಸ್ಥೆಯೇ ಒಂದು ಕೊಚ್ಚೆಗುಂಡಿ, ಅದನ್ನು ಸರಿಪಡಿಸಲು ಸಾಕಷ್ಟು ಕಷ್ಟಪಡಬೇಕಾಗತ್ತೆ ಅನ್ನೋದು ವಿಕ್ರಮ್ ಗೌಡರ ಆಡಿಯೋದಲ್ಲಿರೋ ವಿಷಯವನ್ನ ಈ ಒಂದು ಉದಯವಾಣಿ ಪತ್ರಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
Jeeni Paridhan water super market, hotel, restaurant ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ.
ಜೊತೆಗೆ ನಕ್ಸಲ್ ನಾಯಕ vikram gowda ಎನ್ಕೌಂಟರ್ ಸಂಬಂಧಪಟ್ಟಂಗೆ ಬಳಸುವ ಅನುಮಾನವನ್ನ ಒಂದಷ್ಟು ಜನ ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ಆಡಿಯೋ ರಿಲೀಸ್ ಮತ್ತೆ ಶರಣಾಗತಿ ಒಂದಷ್ಟು ಇದಾಗತ್ತೆ. ಒಂದಷ್ಟು ಮಾತುಗಳು ನೋಡಿದಾಗ vikram gowda ನಕ್ಸಲಿಸಂ ಹೋರಾಟದ ಹಾದಿಯನ್ನ ಒಪ್ಪುವಂಥದ್ದಲ್ಲ. ತೀವ್ರಗಾಮಿಗಳು, ಉಗ್ರಗಾಮಿ ರೀತಿಯ ಪ್ರತಿಭಟನೆಗಳು ಒಳ್ಳೆಯದೇ ಇಲ್ಲ. ಗಾಂಧೀಜಿಯವರು ಅಹಿಂಸಾ ಮಾರ್ಗದಲ್ಲಿ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಮತ್ತೊಂದು ಭಾಗ ತೀವ್ರಗಾಮಿಗಳಲ್ಲಿ ಕೂಡ ಹೋರಾಟ, ಭಗತ್ ಸಿಂಗ್ ಶೈಲಿಯ ಹೋರಾಟವನ್ನು ಕೂಡ ನಾವು ನೋಡಿದ್ದೇವೆ. ಸೊ ಹಾಗಾಗಿ ಈ ವಿಷಯದಲ್ಲಿ ವಿಕ್ರಮ್ ಗೌಡ್ರು ರಾಜಿಯಾಗದೆ, ಸಂಧಾನಕ್ಕೆ ಬರದೆ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವರ ಆಡಿಯೋ ಇವತ್ತಿಗೆ ಪ್ರಸ್ತುತವೇ ಅಪ್ರಸ್ತುತವೇ ಅಂದಾಗ ಹೌದು, ಇಷ್ಟು ದಿನ ಹೋರಾಟ ಮಾಡಿದಕ್ಕೆ ಅರ್ಥ ಏನಿರುತ್ತೆ ಅನ್ನೋ ಪ್ರಶ್ನೆಗಳನ್ನ ಅವರು ಎತ್ತಿದ್ದಾರೆ. ಆ ರೀತಿಯ ಹೋರಾಟ ಬೇಡ ಅನ್ನೋದು ನಮ್ಮೆಲ್ಲರ ಕಾನೂನಾತ್ಮಕವಾಗಿ ಒಂದು ಹೇಳಿಕೆಗಳು. ಆ ಮಟ್ಟಿಗೆ ಹೋರಾಟಕ್ಕೆ ಹೋದವ್ರ ಲೆಕ್ಕಾಚಾರ ಬೇರೆ. ಛತ್ತೀಸ್ಗಢ ನೋಡ್ತಿರ್ತೀವಿ, ಅವರ ಹತ್ತಿಪ್ಪತ್ತು ಜನ ಸೇನೆಯವ್ರನ್ನ ಹೊಡಿತಾರೆ, ಮತ್ತು ಹತ್ತಿಪ್ಪತ್ತು ಜನ ನಕ್ಸಲನ್ನ ಹೊಡಿತಾರೆ. ಆ ರೀತಿಯ ಹೋರಾಟಗಳು ಅಲ್ಲಿಗೆ ಆಗ್ತಿದೆ. ಅದನ್ನು ಕಂಪೇರ್ ಟು ಛತ್ತೀಸ್ಗಢ, ಒಡಿಸ್ಸಾ, ಬಿಹಾರ ಅಲ್ಲೆಲ್ಲ ನೋಡಿದಾಗ ನಮ್ಮ ರಾಜ್ಯ ಅಭಿವೃದ್ಧಿ ಆಗಿದೆ.
ಎಲ್ಲ ಪಕ್ಷಗಳ ಕೊಡುಗೆಯೂ ಇದೆ. ಆದರೆ ಭ್ರಷ್ಟಾಚಾರ ಮಿತಿ ಮೀರ್ತಿದೆ. ಇವತ್ತು ಡೆವಲಪ್ಮೆಂಟ್ ಆಗಿಲ್ಲ ಅನ್ನೋ ಕಾರಣಕ್ಕೆ ನಕ್ಸಲಿಸಮ್, ನಕ್ಸಲ್ ಬಾರಿಯಲ್ಲಿ ಹುಟ್ಟಂಥ ನಕ್ಸಲಿಸಮ್ ನಮ್ಮ ರಾಜ್ಯವನ್ನು ಕೂಡ ವ್ಯಾಪಿಸಿತ್ತು, ಇಲ್ಲೂ ಕೂಡ ಬಾಧಿಸಿದೆ, ಇಲ್ಲ ಅಂತೇನಿಲ್ಲ. ನಕ್ಸಲ್ ನಿಗ್ರಹ ಪಡೆ ಬಹಳ ವರ್ಷಗಳ ಕಾಲ ಕೆಲಸ ಮಾಡಿದೆ, ಮಾಡ್ತಿದೆ. ಬಟ್ ಈಗ ಅವರು ಶರಣಾಗಿದ್ದಾರೆ. ಇದಕ್ಕೂ ಮುನ್ನ ವಿಕ್ರಮ್ ಗೌಡ್ರ ಎನ್ಕೌಂಟರ್ ಆಗಿದೆ. ಇವೆಲ್ಲವೂ ಎಲ್ಲ ಒಂದು ಕಡೆ ಸಂಘರ್ಷ ಮುಂದುವರಿಬೇಕು, ಈ ಥರ ರಾಜಿ ಆಗಬಾರ್ದು ಅನ್ನೋ ಸಂಘರ್ಷ ಆಗಿದೆ ಅನ್ನೋದು ಇದರಿಂದ ಅರ್ಥ ಆಗುತ್ತೆ. ನಿಮ್ಮ ಪ್ರಕಾರ ವೀಕ್ಷಕರೇ, ವಿಕ್ರಮ್ ಗೌಡ ಅವರ ಆಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಮತ್ತು ಅವರ ಎನ್ಕೌಂಟರ್ ನಕಲಿ ಅಂತನೋ ಒಂದಷ್ಟು ಆರೋಪಗಳ ಬಗ್ಗೆ ತಾವೇನು ಹೇಳ್ತೀರಿ, ನಕ್ಸಲಿಸಂ ಬಗ್ಗೆ ತಾವೇನು ಹೇಳ್ತೀರಿ, ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.